ಇವತ್ತಿನ ಸಂಚಿಕೆಯಲ್ಲಿ ವಿಶೇಷವಾದ ಅಭ್ಯಾಸವನ್ನು ಹೊತ್ತು ತಂದಿದ್ದೀನಿ ನಿಮಗೋಸ್ಕರ. ಪ್ರಾಣಿಗಳ ನಡಿಗೆ ತುಂಬಾ ಇಷ್ಟ ಆಗುತ್ತೆ ಮಕ್ಕಳಿಗೆ. ಪ್ರಾಣಿಗಳ ನಡಿಗೆಯನ್ನ ಮಾಡ್ತೀವಿ. ಅನಿಮಲ್ ವಾಕ್ಸ್ ಮಾಡ್ತಾ ಮಾಡ್ತಾ ಮಕ್ಕಳಿಗೆ ಗೊತ್ತಿಲ್ಲದ ಹಾಗೆ ಅನ್ನೋಯಿಂಗ್ಲಿ ಅವ್ರ ಹತ್ರ ವ್ಯಾಯಾಮವನ್ನ ಮಾಡಿಸ್ಬಿಡ್ಬೋದು ಸುಲಭವಾಗಿ. ನಾವು ಪ್ರಾಣಿಗಳ ನಡಿಗೆಯಲ್ಲಿ ಸಾಂಪ್ರದಾಯಿಕ ಆಸನಗಳ ಪಟ್ಟಿಯಲ್ಲಿ ಚತುಷ್ಪಾದ ನಡಿಗೆ ಅಂತ ಹೇಳ್ತೀವಿ, ಅಥವಾ ಚತುಷ್ಪಾದ ಆಸನ ಅಂತನೂ ಕರಿಬಹುದು. ಚತುಷ್ಪಾದ ನಾಲ್ಕು ಕಾಲುಗಳು, ಚತುರ್ ಅಂದ್ರೆ ನಾಲ್ಕು, ನಾಲ್ಕು ಪಾದಗಳು ಇರುವಂತ ಪ್ರಾಣಿಗಳು. ಸೊ ಹಸುವಿನ ನಡಿಗೆ ಅಥವಾ ಕ್ಯಾಮಲ್ ವಾಕ್ ಈ ರೀತಿಯಲ್ಲಿ ಹೇಳ್ಬೋದು. ಇದರಲ್ಲಿ ಒಂದು 3-4 ವಿಧವನ್ನ ನಾವು ಮಾಡ್ತಾ ಬರ್ತೀವಿ. ಈ ಚತುಷ್ಪಾದಾಸನ ಅಥವಾ ಚತುಷ್ಪಾದ ನಡಿಗೆಯನ್ನ ಮಾಡೋದು ತುಂಬಾ ಆರೋಗ್ಯಕರ. ಹೊಟ್ಟೆಯ ಸೊಂಟದ ಬೊಜ್ಜು ಕರಗಕ್ಕೆ ಚೆನ್ನಾಗಿ ಬರುತ್ತೆ, ಎಸ್ಪೆಷಲಿ ಹಿಪ್ ಮಸಲ್, ಆಮೇಲೆ ನಮ್ಮ ಸೊಂಟದ ಟೈರ್ ಆ ಬೊಜ್ಜನ್ನ ಕರಗಿಸಕ್ಕೆ ಹೆಲ್ಪ್ ಆಗುವಂತ ಅಭ್ಯಾಸ. ಅಂಡ್ ಜೊತೆಗೆ ನಮ್ಮಲ್ಲಿ ಮುಂದಕ್ಕೆ ಬಾಗ್ದಾಗ ಹಾರ್ಟ್ಗೆ ಪ್ರೆಷರ್ ಕಮ್ಮಿ ಆಗುತ್ತೆ. ಸೊ ಹಾರ್ಟ್ ಪ್ರಾಬ್ಲಮ್ ಇರೋರಿಗೆ ಕೂಡ ಮುಂದಕ್ಕೆ ಬಾಗುವ ಅಭ್ಯಾಸ ಸಹಾಯಕ ಬರುತ್ತೆ. ಯಾಕಂದ್ರೆ ಗುರುತ್ವಾಕರ್ಷಣೆಯ ಪವರ್, ಆ ಫೋರ್ಸ್ ಕಮ್ಮಿ ಇರುತ್ತೆ ಮುಂದಕ್ಕೆ ಬಾಗ್ದಾಗ, ಡಿಸ್ಟೆನ್ಸ್ ಕಮ್ಮಿ. ಹೀಗೆ ನಿಂತಾಗ ನಮ್ಮ ನೆಲಕ್ಕೂ ನಮ್ಮ ಹಾರ್ಟಿಗೂ ಗ್ಯಾಪ್ ಜಾಸ್ತಿ, ಪ್ರೆಷರ್ ಜಾಸ್ತಿ ಎಳಿತಾ ಇರುತ್ತೆ ಒಂದು ಪವರ್ ಅಲ್ಲಿಂದ. ಸೊ ಮುಂದಕ್ಕೆ ಬಾಗ್ದಾಗ ಆ ಗ್ಯಾಪ್ ಕಮ್ಮಿ ಆದಾಗ ಪ್ರೆಷರ್ ಕಮ್ಮಿ ಇರುತ್ತೆ ಹಾರ್ಟ್ಗೆ. ಸೊ ಅದು ಕೂಡ ಇದರಿಂದ ಸಿಗುವಂತ ಲಾಭಗಳಾಗಿರುತ್ತೆ. ಹಾಗಾದ್ರೆ ಈ ಅಭ್ಯಾಸವನ್ನು ಹೇಗೆ ಮಾಡೋದು ಅನ್ನೋದನ್ನ ನೋಡ್ತಾ ಬರೋಣ. ತುಂಬಾ ಚೆನ್ನಾಗಿ ಫ್ಲೆಕ್ಸಿಬಿಲಿಟಿ ನಮ್ಮ ಬಾಡಿಯನ್ನ ಮಾಡೋಕ್ಕೆ ಕೂಡ ಹೆಲ್ಪ್ ಆಗುತ್ತೆ ಈ ಅಭ್ಯಾಸ. ಅಂಡ್ ಜೊತೆಗೆ ವೆಯ್ಟ್ ಲಾಸ್ ಮಾಡೋಕ್ಕೆ, ತುಂಬಾ ಮಕ್ಕಳು ದಪ್ಪ ಇದ್ದಾರೆ, ಒಬೆಸಿಟಿ ಇದೆ ಅಂದ್ರೆ ಈ ಅಭ್ಯಾಸಗಳನ್ನ ಹೆಚ್ಚು ಕೊಡ್ತಾ ಬರ್ಬೋದು ನಾವು ಅವರಿಗೆ. ಇದನ್ನ ಜಂಪ್ಕಾನದ ಮೇಲೇನೆ ಮಾಡ್ಬೇಕು ಅಂತ ಏನಿಲ್ಲ, ಆಸನದ ಅಭ್ಯಾಸದ ರೀತಿಯಲ್ಲೇ ತಗೋಬೇಕು ಸ್ಟ್ರಿಕ್ಟ್ ಆಗಿ ಅಂತ ಏನಿಲ್ಲ. ಸೊ ಫ್ಲೋರಲ್ಲಿ ಕೂಡ ಇದು ಅಭ್ಯಾಸವನ್ನ ನೆಲದ ಮೇಲೆ ಕೂಡ ಮಾಡ್ತಾ ಬರ್ಬೋದು. ಈಗ ನಾವು ಸ್ಥಿತಿಗೆ ಹೋಗೋದು ಹೇಗೆ ಅನ್ನೋದು ಬಹಳ ಮುಖ್ಯವಾಗಿರೋದು, ಅದು ತುಂಬಾ ಮುಖ್ಯ. ಯಾಕಂದ್ರೆ ಅಲ್ಲಿ ತಪ್ಪುಗಳಾಗೋದು ಸಾಧ್ಯತೆ ಜಾಸ್ತಿ ಇರುವಂತದ್ದು. ಸೊ ನಾನು ಈಗ ಅಲ್ಲಿ ಕೂತ ಸ್ಥಿತಿಗೆ ಬರ್ತೀನಿ. ಅಂದ್ರೆ ಶಶಾಂಕಾಸನ ಸ್ಥಿತಿಯಲ್ಲಿ ತಗೋಬೇಕು. ಆವಾಗ ನಮ್ಗೆ ಅಧೋಮುಖಕ್ಕೆ ಬರ್ತೀವಿ. ಆ ಮೌಂಟೇನ್ ಫೋರ್ಸ್ಗೆ ಬರುವಾಗ ಗ್ಯಾಪ್ ಸರಿಯಾಗಿ ಸಿಗುತ್ತೆ ನಾವು ಶಶಾಂಕಾಸನದಲ್ಲಿದ್ರೆ. ಸೊ ಶಶಾಂಕಾಸನ ಸ್ಥಿತಿ ಅಂದ್ರೆ ಹೀಗೆ ರ್ಯಾಬಿಟ್ ಫೋಸ್ ಅಂತಾನೂ ಕರಿತೀವಿ. ಕಾಲನ್ನ ನಾನಿಲ್ಲಿ ಮಲಗಿಸಿದೀನಿ, ಕಾಲ ಬೆರಳನ್ನ ಟಕ್ ಮಾಡ್ಕೋಬಹುದು, ಶರೀರವನ್ನ ಸ್ವಲ್ಪ ಹಿಂದಕ್ಕೆ ತಗೊಳ್ತಾ ಹೋಗ್ಬೋದು. ಪೃಷ್ಠ ಹಿಮ್ಮಡಿ ಸ್ಪರ್ಶ ಆಗಿರ್ಬೇಕು. ಕೈ ಎಲ್ಬೋ ಪೋರ್ಷನ್ ನೆಲಕ್ಕೆ ಇಲ್ಲ, ಕೈಯನ್ನ ಚಾಚಿದೀನಿ. ಅಂಗೈಗಳ ಮಧ್ಯ ಅಂತರ ಇದೆ ಒಂದಕ್ಕೊಂದು. ಇಲ್ಲಿ ನಿಧಾನಕ್ಕೆ ಶರೀರವನ್ನ ಮೇಲಕ್ಕೆತ್ತಬೇಕು, ಪೃಷ್ಠವನ್ನ ಮಂಡಿ ನೇರ ಮಾಡಬೇಕು, ಕಾಲನ್ನ ಹಿಮ್ಮಡಿ ಪೂರ್ತಿ ನೆಲಕ್ಕೆ ಇಡಬೇಕು. ಇದು ತುಂಬಾ ಮುಖ್ಯದ ಭಾಗ. ಇಲ್ಲಿ ಹೀಗೆ ಹೀಲ್ ಎತ್ಕೊಂಡು ನಾವು ಅಭ್ಯಾಸ ಮಾಡ್ತಿದ್ವಿ ಅಂದ್ರೆ ಮಾಡಿ ಪ್ರಯೋಜನ ಇಲ್ಲ. ಹೀಲನ್ನ ಇಟ್ಟಾಗ ನಮ್ಮ ಕಾಫ್ ಮಸಲ್, ಪೆರಿಫರಲ್ ಹಾರ್ಟ್ ಅಂತ ಕರಿತೀವಿ. ಇದು ಒಂದು ಹಾರ್ಟ್, ಶರೀರದ ಹೊರಭಾಗದಲ್ಲಿರುವ ಒಂದು ಹಾರ್ಟ್ ಅಂದ್ರೆ ಇದೇನೆ. ನಮ್ಗೆ ಒಳಗಡೆ ಇರೋ ಹಾರ್ಟ್ ಮಾತ್ರ ಗೊತ್ತು. ಈ ಹಾರ್ಟ್ ಕೂಡ ಆಕ್ಟಿವ್ ಆಗಿರ್ಬೇಕು. ಅದು ಮಸಲ್ ಮೂವ್ಮೆಂಟ್ ಸಿಗುತ್ತೆ. ಆ ಮಸಲ್ಗೆ ಮೂವ್ಮೆಂಟ್ ಸಿಗ್ಬೇಕು ಅಂದ್ರೆ ಬ್ಲಡ್ ಪಂಪ್ ಆಗ್ಬೇಕು ಅಂದ್ರೆ ಈ ಅಭ್ಯಾಸ ಹೆಲ್ಪ್ ಆಗುತ್ತೆ. ವೆರಿಕೋಸ್ ವೇನಿಗೆ ಕೂಡ ಬಹಳ ಚೆನ್ನಾಗಿದೆ. ಸೊ ಈ ಸ್ಥಿತಿಯಲ್ಲಿ ನಿಂತ್ಕೊಂಡಿದೀವಿ. ಇಲ್ಲಿಂದ ಕೈಗೂ ಕಾಲಿಗೂ ಚೆನ್ನಾಗಿ ಗ್ಯಾಪ್ ಇರಬೇಕು, ಅವಾಗ್ಲೇ ಎಳೆತ ಸೊಂಟದ ಭಾಗಕ್ಕೆ ಚೆನ್ನಾಗಿ ಸಿಗೋದು. ಇಲ್ಲಿ ನಾನೇನ್ ಮಾಡ್ತಿದ್ದೀನಿ, ಕಾಲ ಹಿಮ್ಮಡಿ ಪೂರ್ತಿ ಊರ್ತಾ ಇದ್ದೀನಿ. ಗಮನ ಇರಬೇಕು, ಮಂಡಿ ನೇರ, ಎಲ್ಬೋ ಸ್ಟ್ರೈಟು, ಹಸ್ತ ಪೂರ್ತಿ ಊರಿದೀನಿ, ಪಾದ ಪೂರ್ತಿ ಊರಿದೀನಿ. ಒಂದು ಪ್ರಕಾರದಲ್ಲಿ ಮೊದಲಿಗೆ ಹಸ್ತ, ಒಂದು ಹಸ್ತ ಬಲಗೈಯನ್ನ ಮುಂದಕ್ಕೆ ಇಟ್ಟೆ. ಎಷ್ಟು ಒಂದೆರಡು ಸೆಂಟಿಮೀಟರ್ನಷ್ಟು ನಮ್ಗೆ ಎಷ್ಟಾಗುತ್ತೋ ಅಷ್ಟು. ಈಗ ನಾನು ಇಡುವಾಗ ಈ ಕಡೆ ಹೀಲ್ ಎತ್ಕೊಂಡು ಇಡಕ್ಕೆ ನನಗೂ ತುಂಬಾ ಆಗುತ್ತೆ. ಮುಂದಕ್ಕೆ ಇಡ್ಬೋದು ನೋಡಿ, ಹಿಂಗೆ ಹೀಲ್ ಇಟ್ಕೊಂಡು. ಹಾಗಿಡಬಾರ್ದು ಅಂತಾನೆ ನಾನು ಇಷ್ಟೇ ಇಟ್ಟಿದ್ದು. ಹೀಲನ್ನ ನೆಲಕ್ಕೆ ಇಟ್ಕೊಂಡು ಎಷ್ಟು ಇಡಕ್ಕಾಗುತ್ತೋ ಅಷ್ಟೇ ಇಡಬೇಕು. ಸೊ ಹೀಲ್ನಲ್ಲಿ ವ್ಯತ್ಯಾಸ ಆಗ್ಲಿಲ್ಲ, ಕೈ ಇಟ್ಟೆ. ಈಗ ಅದರ ವಿರುದ್ಧ ಕಾಲು ಅಂದ್ರೆ ಬಲಗೈ ಇಟ್ಟಿದ್ದೀನಿ ಅಂದ್ರೆ ಎಡಗಾಲನ್ನ ನಾನು ಮುಂದಕ್ಕೆ ತರ್ತೀನಿ. ಆವಾಗ ಮಂಡಿ ಹೀಗೆ ಮಡ್ಚ್ಬಿಡುತ್ತೆ ನೋಡಿ. ಮಂಡಿ ಮಡ್ಚ್ಕೂಡ್ದು, ಮಂಡಿ ನೇರ ಇಟ್ಕೊಂಡು ನೀವು ಗಮನಿಸಿ, ಹಸು ನಡಿಬೇಕಾದ್ರೆ ಅದರ ಹಿಪ್ ಮೇಲಕ್ಕೆ ಕೆಳಕ್ಕೆ ಮೇಲಕ್ಕೆ ಕೆಳಕ್ಕೆ ಹೋಗ್ತಿರುತ್ತೆ. ಹಾಗೇ ನಮ್ಮ ಹಿಪ್ ಮೂವ್ಮೆಂಟ್, ಸೊಂಟದ ಮೂವ್ಮೆಂಟ್ ಆದ್ರೇನೆ ಬೊಜ್ಜು ಕರಗಕ್ಕೆ ಸಹಾಯಕ್ಕೆ ಬರೋದು. ಸೊ ಎರಡೂ ಮಂಡಿಗಳಿಗೆ ರಾಡ್ ಹಾಕಿದ ಹಂಗೆ ಭಾವಿಸ್ಕೊಂಡು ಎಡಗಾಲನ್ನ ಎತ್ತಿ ಮಂಡಿ ನೇರ, ಹಿಪ್ ಮೇಲೆ ಕೆಳಗೆ ಆಯ್ತು, ಎತ್ತಿ ಮುಂದಕ್ಕಿಡ್ಬೇಕು. ಜಾರ್ಸೋದಲ್ಲ, ಹೀಗೆ ನೆಲದಲ್ಲಿ ಜಾರ್ಸೋವಾಗ್ಲೂ ಮಂಡಿ ಮಡಚುತ್ತೆ, ನೆಲದಲ್ಲಿ ಹೀಗೆ ಉಜ್ಜೋದು ಅಲ್ಲ, ಎತ್ತಿ ಇಡಬೇಕು. ಎತ್ತಿಡ್ಬೇಕಾದ್ರೆ ನಾನು ಶರೀರವನ್ನು ಒಂದ್ ಸೈಡ್ಗೆ ಹೊರಳಿಸ್ಕೊಳ್ತಾ ಇದ್ದೀನಿ, ಎತ್ತಿಟ್ಟೆ. ಈಗ ಇನ್ನೊಂದು ಕಾಲು ಹೀಲ್ ಎದ್ದೇಳ್ತಾ ಇದೆ, ಅದನ್ನ ಒತ್ತುತ್ತಾ ಇದ್ದೀನಿ. ಇನ್ನೊಂದು ಕಾಲಿನ ಹೀಲ್, ಮಂಡಿ ನೇರ. ಈಗ ಅದೇ ರೀತಿ ಇನ್ನೊಂದು ಕೈ, ದೃಷ್ಟಿ ಮುಂದಕ್ಕೆ ನೋಡ್ಬೋದು. ಈಗ ವಿರುದ್ಧ ಕಾಲು, ಹೀಗೆ ನಡಿಗೆಯನ್ನ ಮಾಡ್ತಾ ಬರ್ಬೇಕು. ಏಕಂ ದ್ವೇ ತ್ರೀಣಿ ಚತ್ವಾರಿ, ಏಕಂ ದ್ವೇ ತ್ರೀಣಿ ಚತ್ವಾರಿ. ಹೀಗೆ ಅಭ್ಯಾಸವನ್ನ ಮುಂದುವರಿಸ್ಕೊಂಡು ಮುಂದುವರಿಸ್ಕೊಂಡು ಹೋಗ್ಬೋದು. ವಿರುದ್ಧ ಕೈಗೆ ವಿರುದ್ಧ ಕಾಲು, ವಿರುದ್ಧ ಕೈ ವಿರುದ್ಧ ಕಾಲು, ಹೀಗೆ ತಗೊಳ್ತಾ ಹೋಗ್ಬೋದು ಅಭ್ಯಾಸ. ಇದರಲ್ಲಿ ಎರಡನೇ ಪ್ರಕಾರ ಕೂಡ ಮಾಡ್ಬೋದು, ಸೇಮ್ ಕೈ ಸೇಮ್ ಕಾಲು, ಅಥವಾ ಮೊದಲಿಗೆ ಕೈ ಬದಲು ಕಾಲಿಟ್ಕೊಂಡು ಅಭ್ಯಾಸವನ್ನ ಕೂಡ ತಗೋಬಹುದು. ಆ ಎರಡು ವಿಧವನ್ನ ಇವಾಗ ನಾವು ನೋಡ್ಕೊಳ್ತಾ ಬರೋಣ ಮೊದಲಿಗೆ. ಸೊ ಅದೇ ರೀತಿ ಶಶಾಂಕಾಸನ ಸ್ಥಿತಿಗೆ ಹೋಗ್ತಾ ಇದ್ದೀನಿ. ಅಲ್ಲಿಂದಾನೇ ಎದ್ದು ಬರಬೇಕು, ಕಾಲ ಬೆರಳನ್ನ ನೆಲಕ್ಕೆ ಟಕ್ ಮಾಡಬೇಕು, ಮತ್ತೆ ಹಿಮ್ಮಡಿಯನ್ನ ಊರ್ಬೇಕು. ಕಾಲುಗಳ ಮಧ್ಯೆ ಬೇಕು ಅಂದ್ರೆ ಅಂತರನ ಇಟ್ಟು ಹಿಮ್ಮಡಿ ಒತ್ತಿ ನಿಲ್ಲಿಸ್ಕೊಳ್ಳೋಕೆ ಸುಲಭ ಆಗುತ್ತೆ, ಬೇಕು ಅಂದ್ರೆ ಅಂತರ ಇಟ್ಕೋಬಹುದು, ತೊಂದರೆ ಏನಿಲ್ಲ. ಈಗ ಮೊದಲಿಗೆ ನಾನು ಕಾಲಿನ ಭಾಗವನ್ನ ತಂದಿಡುವ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ. ಮಂಡಿ ಮಡಚದೇನೆ ಕಾಲನ್ನ ಮೊದಲಿಗೆ ಮುಂದಕ್ಕೆ, ಹಿಪ್ ಮೇಲಕ್ಕೋಯ್ತು, ಕಾಲು ತಂದು ಇಟ್ಟೆ. ಸೊ ಈಗ ಅದೇ ಕೈಯನ್ನ ಮುಂದಕ್ಕೆ, ಮತ್ತೆ ಪುನಃ ಇನ್ನೊಂದು ಕಾಲನ್ನ ತಂದು ಕೈಯ ಪಕ್ಕಕ್ಕಿಡುವ ಪ್ರಯತ್ನ. ಸೊ ಸೇಮ್ ಕಾಲು ಸೇಮ್ ಕೈ, ವಾಪಸ್ ಆ ಕೈ ಮುಂದೆ. ಏಕಂ ದ್ವೇ ತ್ರೀಣಿ ಚತ್ವಾರಿ, ಏಕಂ ದ್ವೇ ತ್ರೀಣಿ ಚತ್ವಾರಿ. ಇದು ಇನ್ನೊಂದು ಪ್ರಕಾರ. ಸೊ ಈ ರೀತಿಯಲ್ಲಿ ಕೂಡ ನಾವು ಅಭ್ಯಾಸವನ್ನ ತಗೋಬಹುದು. ಇನ್ನೂ ವಿಧ ಮಾಡ್ಬೋದು ನಮ್ಗೆ, ಆಗ್ಲೇ ಹೇಳಿದಂಗೆ ವಿರುದ್ಧ ಕೈ ಕಾಲಲ್ಲೇನೆ. ಸೊ ಮೊದಲಿಗೆ ನಾವು ಕೈ ಇಡೋ ಬದಲು ಕಾಲಿಟ್ಟು ಕೂಡ ಅಭ್ಯಾಸವನ್ನ ತಗೋಬಹುದು. ಅದನ್ನು ಒಂದು ಅಭ್ಯಾಸವನ್ನ ತಗೊಂಡು ನೋಡೋಣ. ಸೇಮ್ ಆಗಿನ ಹಾಗೆ ಶಶಾಂಕಾಸನ ಸ್ಥಿತಿಗೆ ಬಂದು ಕಾಲ ಬಲನ್ನ ಟಕ್ ಮಾಡಿ ನೆಲಕ್ಕೆ, ಎಲ್ಬೋ ಸ್ಟ್ರೈಟ್ ಮಾಡಿ ಶರೀರವನ್ನ ಮೇಲಕ್ಕೆ ಎತ್ಕೋಬೇಕು. ಪಾದ ಹಿಮ್ಮಡಿ ಊರ್ಬೇಕು ತಪ್ಪದೇನೆ ನೆನಪಲ್ಲಿಟ್ಕೊಂಡು. ಈಗ ಆಗ್ಲೇ ತಿಳಿಸ್ದಾಗೆ ಮೊದಲಿಗೆ ಪಾದ ವಿರುದ್ಧ ಪಾದ ಕೈ, ಪಾದ ಮೊದಲಿಗೆ ಎತ್ತಿಡ್ತಾ ಇದ್ದೀನಿ, ಎಷ್ಟಾಗುತ್ತಷ್ಟು ಒಳಕ್ಕೆ. ಈಗ ವಿರುದ್ಧ ಕೈ. ಈಗ ಸೊಂಟದ ಭಾಗ ಕೆಳೆತ ಜಾಸ್ತಿಯಾಗಿ ಬರ್ತಾ ಇದೆ, ಈ ಭಾಗದ ಸೊಂಟ ವಿರುದ್ಧ ಭಾಗದ ಸೊಂಟ ಎಳೆಯುತ್ತೆ. ಸೊ ಅದೇ ಅಭ್ಯಾಸದಲ್ಲಿ ಈಗ ಮತ್ತೆ ಪುನಃ ಈ ಕಾಲು ಹೀಲು ಎದ್ದೇಳ್ತಾ ಇದೆ, ಒತ್ತುತ್ತಾ ಇದ್ದೀನಿ ನಾನು ಪ್ರಯತ್ನ ಪೂರ್ವಕವಾಗಿ. ಈ ಹೀಲು ಮುಂದೆ.
ಮತ್ತೆ ಕೈ ವಿರುದ್ಧ ಕೈ. ಸೊ ಈಗ ನಾನು ತರಬೇಕಾಗಿರೋದು ಎಡಗಾಲು, ಮತ್ತೆ ಮುಂದೆ ಬಲಗೈ, ಕಾಲು ವಿರುದ್ಧ ಕೈ. ಈ ರೀತಿಯಲ್ಲಿ ಅಭ್ಯಾಸವನ್ನ ಮುಂದುವರಿಸ್ಕೊಳ್ತಾ ಹೋಗ್ಬೋದು ನಾವು. ಕಾಲು ಕೈ, ಇದು ಇನ್ನೊಂದು ವಿಧದ ಅಭ್ಯಾಸ. ಈಗ ಇದೇ ರೀತಿಯಲ್ಲಿ ಜಂಪಿಂಗ್ ಆಗಿ ಇನ್ನೂ ಸ್ವಲ್ಪ ಕ್ರಿಯೇಟಿವ್ ಆಗಿ ನಾವು ಅಭ್ಯಾಸವನ್ನ ಜಂಪಿಂಗ್ ರೀತಿಯಲ್ಲಿ ಮಾಡ್ಬೋದು. ಇದು ಯಾವ ರೀತಿಯ ಪ್ರಾಣಿ ಜಂಪ್ ಮಾಡುತ್ತೆ ಅಂತ ಕೇಳಬೇಡಿ, ಪ್ರಾಣಿಗಳ ಜಂಪಿಂಗ್ ಅಲ್ಲ ಅಂದ್ರೂ ಮಕ್ಕಳಿಗೊಂದು ರೀತಿ ಕ್ರೇಜಿ ಆಗಿರ್ಲಿ ಅನ್ನೋ ಕಾರಣಕ್ಕೆ ಜಂಪಿಂಗ್ ಅನ್ನ ಕೂಡ ಇದರಲ್ಲಿ ಮಾಡ್ತಾ ಬರ್ತೀವಿ. ಈ ರೀತಿ ಜಂಪಿಂಗ್ ಮಾಡೋದ್ರಿಂದ ಹ್ಯಾಂಡ್ ಬ್ಯಾಲೆನ್ಸಿಂಗ್ ಚೆನ್ನಾಗಿ ಇಂಪ್ರೂವೈಸೇಷನ್ ಆಗ್ತಾ ಹೋಗುತ್ತೆ, ಮಕ್ಕಳಲ್ಲಿ ಕೈ ಬಲ ಬರ್ತಾ ಹೋಗುತ್ತೆ. ನಾವು ಮಂಡಿ ನೇರ ಇಟ್ಕೊಂಡು ಕಾಲನ್ನ ಎತ್ತಿ ಎತ್ತಿಡೋದನ್ನ ಆದಷ್ಟು ಇದರಲ್ಲಿ ಗಮನಿಸಬೇಕಾಗಿರುವ ಅಂಶ. ಸೇಮ್ ಆಗಿನ ಹಾಗೆ ಕೈಯನ್ನ ಮುಂದಕ್ಕೆ ಬಾಗಿ ಇಟ್ಕೋಬೇಕು. ಇಲ್ಲಿ ಅಳತೆ ತಗೊಳ್ಳೋ ಅವಶ್ಯಕತೆ ಏನಿಲ್ಲ, ಕೈಯನ್ನ ಇಟ್ಕೋಬೇಕು. ಇಲ್ಲಿ ಮಂಡಿಗಳು ನೇರ ಇದೆ ಗಮನಿಸಿ. ಮಂಡಿ ನೇರ ಇಟ್ಕೊಂಡು ಕಾಲನ್ನ ಮುಂದಕ್ಕೆ ಕೈಯ ಮಧ್ಯಕ್ಕಿಡಕ್ಕೆ ಪ್ರಯತ್ನಿಸ್ಬೇಕು. ಜಂಪ್ ಮಾಡಿದ ಹಾಗೆ ಕೈಯನ್ನ ನಾನು ಕಪ್ ಶೇಪಲ್ಲಿ ಇಟ್ಕೊಂಡಿದ್ದೀನಿ, ಎತ್ತಿ ಇಡ್ತಾ ಇದ್ದೀನಿ, ಜಂಪ್. ಮತ್ತೆ ಪುನಃ ಕೈ ಮುಂದಕ್ಕೆ, ಕಾಲಿದ್ದಲ್ಲೇ ಇದೆ, ಸೊ ಜಂಪ್. ಮತ್ತೆ ಪುನಃ ಜಂಪ್, ಸೊ ಜಂಪ್. ಈ ರೀತಿಯಲ್ಲಿ ಜಂಪಿಂಗ್ ಅಭ್ಯಾಸವನ್ನು ಕೂಡ ತಗೊಳ್ತಾ ಹೋಗ್ಬೋದು ನಾವು. ಮುಂದಕ್ಕೆ ಹಿಂದಕ್ಕೆ, ಅಥವಾ ನಮಗೆ ಸ್ಥಳಾವಕಾಶ ಇದೆ ಅಂದ್ರೆ ಪೂರ್ತಿ ಒಂದು ಸರ್ಕಲ್ ಕೂಡ ಇದರಲ್ಲಿ ಹೊಡ್ಕೊಂಡು ಹೋಗ್ಬೋದು. ನಮ್ಗೆ ಎಷ್ಟು ಮಾಡಕ್ಕೆ ಸುಸ್ತಾಗುತ್ತೋ ಅಲ್ಲಿವರೆಗೆ ಅಭ್ಯಾಸವನ್ನ ತಗೋಬಹುದು. ಸೊ ವೆಯ್ಟ್ ಲಾಸ್ಗೆ ತುಂಬಾ ಒಳ್ಳೇದು ಅಂತ ನಾನು ಆಗ್ಲೇ ಹೇಳಿದ್ದೀನಿ. ಮುಂದಕ್ಕೆ ಬಾಗ್ದಾಗ ಸುಸ್ತಾದಂಗೆ ಅನ್ನಿಸ್ತಾ ಇರುತ್ತೆ, ಏದುಸಿರು ಬರ್ತಾ ಇರುತ್ತೆ. ಮಧ್ಯೆ ಮಧ್ಯದಲ್ಲಿ ವಿಶ್ರಾಂತಿ ಕೊಟ್ಕೊಂಡು ಕೊಟ್ಕೊಂಡು ಅಭ್ಯಾಸವನ್ನ ಮುಂದುವರಿಸ್ತಾ ಹೋಗ್ಬೋದು. ಜಾಗಿಂಗು, ಏರೋಬಿಕ್ಸ್ ಈ ರೀತಿನೇ ಮಾಡ್ಬೇಕು ಅಂತಿಲ್ಲ, ಈ ರೀತಿ ಪ್ರಾಣಿಗಳ ನಡಿಗೆಯನ್ನ ಮಾಡೋದ್ರಿಂದ ಕೂಡ ವೆಯ್ಟ್ ಲಾಸ್ಗೆ ಸಹಾಯ ಆಗುತ್ತೆ ಈ ಅಭ್ಯಾಸ. ಸೊ ಇಂದಿನ ಸಂಚಿಕೆ ನಿಮಗೆ ತುಂಬಾ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಪ್ರಾಣಿಗಳ ನಡಿಗೆಯನ್ನ ಹೇಗೆ ತಗೊಳ್ಳೋದು ನಿತ್ಯ ಸ್ಥಿತಿಯಲ್ಲಿ ಅಥವಾ ಕೂತ ಸ್ಥಿತಿಯಲ್ಲಿ, ಇನ್ನೂ ವಿಭಿನ್ನವಾಗಿರುವ ತುಂಬಾ ಪ್ರಾಣಿಗಳ ನಡಿಗೆಯನ್ನ ನಾವು ನೋಡ್ತಾ ಹೋಗ್ತೀವಿ ಮುಂದಿನ ಸಂಚಿಕೆಗಳಲ್ಲಿ. ಅದು ಇನ್ನೂ ಸ್ವಾರಸ್ಯಕರವಾಗಿರುತ್ತೆ ಮಕ್ಕಳಿಗೆ. ಸೊ ಮುಂದಿನ ಸಂಚಿಕೆಯನ್ನ ತಪ್ಪದೆ ನೋಡ್ತೀರಾ ಅಂತ ನಾನು ಭಾವಿಸ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.